Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎಫೆಸದವರಿಗೆ 6ನೇ ಅಧ್ಯಾಯ 16ನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡ್ಕೊಳ್ಳಿರಿ, ಆದುದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಾವಿವತ್ತು ನಂಬಿಕೆ ಎಂಬ ಗುರಾಣಿಯನ್ನು ನಾವೇನು ಮಾಡಬೇಕು? ಹಿಡಿದುಕೊಳ್ಳಬೇಕು. ಆಗ ನಾವು ಕೆಡುಕನ ಕಾರ್ಯಗಳನ್ನು ಜಯಿಸುವುದಕ್ಕೆ ಸಾಧ್ಯವಾಗುತ್ತೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಅನೇಕ ವಿಚಾರಗಳಲ್ಲಿ ನಮ್ಮಲ್ಲಿ ನಂಬಿಕೆ ಕುಂದಿ ಹೋಗುತ್ತೆ. ಆಗ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಅಪ್ಪ, ನನಗೆ ನಂಬಿಕೆ ಕಡಿಮೆ ಆಗ್ತದೆ ಸ್ವಾಮಿ, ದೇವರೇ, ಈ ಒಂದು ಕಾರ್ಯವನ್ನು ಜಯಿಸುವುದಕ್ಕೆ ನನ್ನಿಂದ ಆಗ್ತಾ ಇಲ್ಲ ದೇವರೇ, ಈ ರೀತಿಯಾದ ಕೆಡುಕನ್ನು ನನ್ನ ಜೀವಿತದಲ್ಲಿ ಹೋರಾಡ್ತಾ ಇದ್ದಾನೆ ದೇವರೇ, ನಾನೇನು ಮಾಡಬೇಕು ನನಗೆ ಗೊತ್ತಿಲ್ಲ ಸ್ವಾಮಿ, ಕರ್ತನೆ ನನ್ನ ನಂಬಿಕೆಯಲ್ಲಿ ನನ್ನನ್ನು ಸ್ಥಿರಪಡಿಸು ಎಂದು ಪ್ರಾರ್ಥಿಸುವಾಗ ದೇವರ ಬಲ, ದೇವರ ಹಸ್ತ ನಮ್ಮ ಜೀವಿತಗಳಲ್ಲಿ ಬರುವಾಗ ಹೊಸ ನಂಬಿಕೆಯಲ್ಲಿ ನಾವು ನಡೆದು ಹೋಗ್ತೇವೆ. ಪ್ರೀತಿಯುಳ್ಳ ದೇವಜನರೇ, ಆತನ ನಂಬಿಕೆ ನಮ್ಮ ಜೀವಿತಗಳಲ್ಲಿ ಪರಿಪೂರ್ಣವಾಗಿ ನಡೆದು ಹೋಗುತ್ತೆ. ಪ್ರೀತಿಯುಳ್ಳ ದೇವಜನರೇ, ಆಗ ನಾವು ಕೆಡುಕನ ಕಾರ್ಯಗಳನ್ನು ಜಯಿಸುವುದಕ್ಕೆ ಸಾಧ್ಯವಾಗುತ್ತೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀವು ಮುಟ್ರಿ, ಅವರ ಜೀವಿತಗಳಲ್ಲಿ ಕರ್ತನೆ ನೀನು ಕ್ರಿಯೆ ಮಾಡಿ, ನಂಬಿಕೆಯಲ್ಲಿ ನಿನ್ನ ಜನಗಳನ್ನ ಬಲಪಡಿಸು ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.